ಮುಂಡರಗಿಯಲ್ಲಿ ಇಪ್ಪತ್ಮೂರರಂದು ಗದಗ ಜಿಲ್ಲಾ ಅನ್ನದಾತರ ಸಮಾವೇಶ ಹಾಗೂ ಕೆ ಎಸ್ ಪುಟ್ಟಣ್ಣಯ್ಯನವರ ವೃತ್ತ ಅನಾವರಣ ಕಾರ್ಯಕ್ರಮ. ರೈತ ಚೇತನ ದಿವಂಗತ ಕೆಎಸ್ ಪುಟ್ಟಣ್ಣಯ್ಯನವರ ಎಪ್ಪತ್ತಾರನೇ ಜನ್ಮದಿನೋತ್ಸವ ಅಂಗವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮುಂಡರಗಿ ವತಿಯಿಂದ ಸೋಮವಾರ ಪುರಸಭೆ ಮೈದಾನ ಮುಂಡರಗಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮ ನಿ ಪ್ರ ನಾಡೋಜ ಅನ್ನದಾನೇಶ್ವರ ಮಹಾಶಿವಯೋಗಿಗಳು ಸಂಸ್ಥಾನ ಮಠ ಮುಂಡರಗಿ ವೃತ್ತ ಉದ್ಘಾಟನೆಯನ್ನು ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎಸ್ ಪಾಟೀಲ್ ಉದ್ಘಾಟಿಸಲಿದ್ದು, ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ದರ್ಶನ್ ಪುಟ್ಟಣ್ಣಯ್ಯ ಶಾಸಕರು ಮೇಲುಕೋಟೆ ಕ್ಷೇತ್ರ ಹಾಗೂ ಚಂದ್ರು ಲಮಾಣಿ ಶಾಸಕರು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ ಇವರು ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚಂದ್ರಕಾಂತ್ ಬ ಉಳ್ಳಾಗಡ್ಡಿ ಕರ್ನಾಟಕ ರಾಜ್ಯ ರೈತ ಸಮಿತಿ ಸದಸ್ಯರು, ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಶಿವಾನಂದ ಇಟಗಿ ರಾಜ್ಯ ಕಾರ್ಯದರ್ಶಿಗಳು.
ಅದೇ ರೀತಿ ಅದೇ ರೀತಿ ಉದ್ಘಾಟನೆಯನ್ನು ಉದ್ಘಾಟನೆ ಅದ್ರ ಜೊತೆಗೆ ಇವತ್ತು ಯಾರ
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಘಟಕ ಹಾಗೂ ಮಹಿಳಾ ಘಟಕ ಮತ್ತು
ರೈತ ಕಾರ್ಯಕ್ರಮ ಏನಂದ್ರ, ನಾವು ಮುಂಡರಗಿಯಲ್ಲಿ ಸಂಗೊಳ್ಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವೃತ್ತನೂ ಕೂಡ ಕೂಡ
ತಾಲೂಕು ಘಟಕದ ಸರ್ವ ಸದಸ್ಯರುಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮುಂಡರಗಿಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಮೂಲಕ ಮಾತನಾಡಿದ ಶಿವಾನಂದ ಇಟಗಿಯವರು, ಸೋಮವಾರದಂದು ಗದಗ ಜಿಲ್ಲಾ ಅನ್ನದಾತರ ಸಮಾವೇಶವನ್ನು ಎಲ್ಲಾ ರೈತರು ಒಳಗೊಂಡಂತೆ ರೈತರನ್ನು ಪ್ರೋತ್ಸಾಹಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಸಂದರ್ಭದಲ್ಲಿ ರೈತರ ಜ್ವಲಂತ ಸಮಸ್ಯೆಗಳ ಕುರಿತು ಮಂಡನೆಯನ್ನ ಮಾಡಲಿದ್ದು, ಜೊತೆಗೆ ಒಂದೇ ವೇದಿಕೆಯಲ್ಲಿ ತಾಲೂಕಿನ ಇನ್ನೂರ ಐವತ್ತು ರೈತರನ್ನ ಗೌರವಿಸಿ ಸನ್ಮಾನಿಸಲಾಗುವುದು.
ಅದರ ಒಂದು ನಮ್ಮ ಜೊತೆಗೇನೆ ಪ್ರದೇಶ
ಹೀಗಾಗಿ ರೈತರ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ರೈತರು ಮತ್ತು ಮಹಿಳಾ ರೈತರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಕಂಬಳಿ, ದ್ಯಾಮಣ್ಣ ತಳವಾರ್, ಫಕೀರೇಶ್ ಕರಿಗಾರ್, ಸಂಗಪ್ಪ ದಂಡೀನ್, ಭೀಮೇಶ್ ಬಂಡಿವಡ್ಡರ್,
ಅಂದ್ರೆ
ಎಷ್ಟು ಮೇನ್ ನಮ್ಮ ದರ್ಶನ ಪುಟ್ಟಣ್ಣಯ್ಯ ಸರ್ ಶಾಸಕರು, ಮೇಲುಕೋಟೆ ಕ್ಷೇತ್ರ ಶಾಸಕರು ಭಾಳ ಬರ್ಬೇಕೈತೆ, ಅನಿವಾರ್ಯ ಕಾರಣದಿಂದ ಬರಲ್ಲ.
ಹುಚ್ಚಪ್ಪ ಹಂದ್ರಾಳ್, ಅಶೋಕಪ್ಪ ಬನ್ನಿಕೊಪ್ಪ, ಶರಣಪ್ಪ ಚನ್ನಳ್ಳಿ, ಚಂದ್ರಪ್ಪ ಗದ್ದಿ ಮತ್ತು ಶರಣಪ್ಪ ಕುರಿ ಮುಂತಾದ ರೈತರು ಉಪಸ್ಥಿತರಿದ್ದರು.
ಈ ವರ್ಷ ನಾನು ಯಾವುದೇ ಕಾರಣಕ್ಕೂ ಬರಲ್ಲ, ಬರ್ತೀನಿ ಅಂತ ಹೇಳಿದ್ರೆ ಹನ್ನೊಂದರಿಂದ ಹನ್ನೊಂದುವರೆಗೆ ಗ್ಯಾರಂಟಿ ಬರ್ತಾರೆ ಸರ್ ಅವ್ರು.
ಹಾಂ ರೀ. ಈ ಕಾರ್ಯಕ್ರಮದ ವಿಶೇಷತೆ ಏನೇನು ಮಾಡ್ರಿ ಸರ್ ಕಾರ್ಯಕ್ರಮ?
ವಿಶೇಷತೆ ಏನಂದ್ರೆ, ನಾವು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತರ ದಶಕದಿಂದ ಇಲ್ಲಿ ಮಟ್ಟ ರೈತ ಸಂಘ ಹೋರಾಟ ಮಾಡ್ತಾ ಮಾಡ್ತಾ ಬಂದಿದೆ. ಕೆಲವೊಂದು ಇಲಾಖೆಯಲ್ಲಿ, ಸಣ್ಣ ಸಣ್ಣ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ಕೂಡ ರಿಟೈರ್ಮೆಂಟ್ ಆದ್ರೆ ಒಂದು ಸನ್ಮಾನ ಅಂತ ಗೌರವ ಅಂತ ಇರ್ತೈತಿ. ಆದ್ರೆ ನಮ್ಮ ರೈತರಿಗೆ ಇವತ್ತು ಕೂಡ ಯಾರು ಇಷ್ಟು ಹೋರಾಟ ಮಾಡಿದ್ರೆ ಒಂದು ಸ ಗೌರವಿಸಿಲ್ಲ. ಇಷ್ಟು ದುಡಿದು ನಾವು ದೇಶಕ್ಕೆ ಅನ್ನ ಕುಡಿದ್ರೆ ಗೌರವ ಮಾಡಿಲ್ಲ. ಹಾಗಾಗಿ ರೈತ ಸಂಘದಿಂದ ನಾವು ಅನುಭವಿ ಅನ್ನದಾತರ ಸಮಾವೇಶ ಹೋದ ವರ್ಷ ಮಾಡಿದ್ವಿ ಏಳ್ನೂರ ಐವತ್ತು ಜನ ಸನ್ಮಾನ. ಈ ವರ್ಷ ಏಳ್ನೂರ ಐವತ್ತು ಜನ, ಪ್ರತಿ ಹಳ್ಳಿಗೂ ಐದರಂತೆ ಹೆಣ್ಣು ಒಂದಿಬ್ರು ಹೆಣ್ಮಕ್ಳು, ಮೂರು ಜನ ಗಂಡ್ಮಕ್ಳು, ಐವತ್ತು ಹಳ್ಳಿಗೆ ಸುಮಾರು ಏಳ್ನೂರ ಐವತ್ತು ಜನ ಕರ. ಏಳ್ನೂರ ಐವತ್ತು ಜನ ಕೂಡ ಒಂದೇ ವೇದಿಕೆಯಲ್ಲಿ ಒಂದೇ ವೇದಿ ಎಲ್ಲರಿಗೂ ಸಮಾನವಾಗಿ ಗೌರವಿಸಬೇಕಂತ ನಮ್ದು ಹಿರಿಯನ ಗೌರವಿಸೋದು ನಮ್ಮ ಪುಣ್ಯ ಅಂತ ಹೇಳಿ ಈ ಮೂಲಕ ಒತ್ತಾಯಿಸಿ ವಿನಂತಿಸ್ಕೊಳ್ತೀವಿ.
ಹೋದ ವರ್ಷ ಮಾಡಿದ್ರ ಬಿಟ್ಟು ಈ ವರ್ಷ ಮತ್ತೆ ಬದ್ಲಿ ಅರ್ರ?
ಹೌದು, ಮತ್ತೆ ಮತ್ತೆ ಪ್ರತಿ ಬೇರೆ ಬೇರೆ
ವರ್ಷ ವರ್ಷ.
ವರ್ಷ ಬೇರೆ ಬೇರೆ.
ವರ್ಷ ವರ್ಷ ಬೇರೆ ಬೇರೆ ಮಾಡಿದವ್ರಿಗೆ ಅಂತಲ್ಲ, ವರ್ಷ ಈ ಸತಿ ಇವ್ರು ಮಾಡಿದ್ರೆ ಬೇರೆ ಸತಿ ಮತ್ತೆ ಬೇರೆದವ್ರಿಗೆ. ಈಗ ಗ- ನಮ್ಮ ಹಿರಿಯರು ಗೌರವಿಸಿ ನಮಗೂ ಬಾಯ್ ಅದೊಂದು ಪುಣ್ಯ ಅಂತ ಹೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ.
ಏನೇನ್ ಆಯೋಜನೆ ಮಾಡಿದ್ರಿ?
ವೇದಿಕೆ ಕಾರ್ಯ ಸಭೆ ಮಂಡಳಿ ಅದ ಸರ್ ನಮ್ಮ ಇಷ್ಟ. ಅವ್ರ ಸಭೆ ಮಂಡಳಿ ಅವತ್ತು ಓದಿರ್ತೀವಿ, ಇವತ್ತು ಹೇಳಿದ್ರೆ ಅದು ಇರ್ತಾರೆ.
ಹಾ.
ಅದ ಅದ ಒಟ್ಟು ಹಾಂ.
ಆ ಸಭೆ ಮಂಡಳಿ ನಿರ್ಣಯ ನಾವು ದೊಡ್ಡ ಸ- ಜಲವಂತ ಸಮಸ್ಯೆಗಳದಾವು.
ಹ್ಞೂ ರೀ.
ಆ ಸಭೆ ನಿರ್ಣಯ ಮಾಡ್ಕೊಂಡು ನಾವು ಮುಂದೆ ತೀರ್ಮಾನ ಮಾಡ್ತೀವಿ.
ಈಗ ರೈತರಿಗೆ ಸರಿಯಾದ ರೀತಿಯಲ್ಲಿ ಅವ್ರು ಬೆಳೆದಕ್ಕಂತ ಬೆಳೆಗಳಿಗೆ ದರ ಸಿಗ್ತಿಲ್ಲ, ಸಾಕಷ್ಟು ಸಮಸ್ಯೆ ಇದಾವ.
ಸ- ಸಾಲ ಸೌಲಭ್ಯ ಸಿಗ್ತಿತ್ತಿಲ್ಲ. ಇದ್ರ ರೈತರ ಸಮಸ್ಯೆ ಬಗ್ಗೆ ಏನಾದರೂ ಈ ಸಮಾವೇಶ ಮುಖಾಂತರ.
ಈಗ ರೈತರ ಸಾಲ ಎಕ್ಸಾಂಪಲ್ ಉದಾಹರಣೆ ನಬಾರ್ಡ್ದ ಕಡಿತಗೊಳಿಸೈತಿ ಸಾಲದ ಅಂತ ಒಂದು ದೊಡ್ಡ ವಿಷಯ ಐತಿ, ಅದನ್ನು ಕೂಡ ಸಭೆ ಮಂಡಳ ತೀರ್ಮಾನ ಮಾಡ್ತೀವಿ. ಮತ್ತೆ ನೀರಾವರಿ ಯೋಜನೆ ಸಂಬಂಧಪಟ್ಟಂಗೆ ತೀರ್ಮಾನ ಐತಿ, ವಕ್ಫ್ ಆಸ್ತಿ ಸಂಬಂಧ ಒಂದು ತೀರ್ಮಾನ ಐತಿ. ಈಗ ಕೆ ಬಿದ ರೈತರನ್ನೇ ಎಲ್ಲ ಮಾಡ್ಕೊಳಕತ್ತಾರ, ಆ ಸಮಸ್ಯೆ ಒಂದಿಷ್ಟು ಅದಾವು. ಹಾಗಾಗಿ ಇವೆಲ್ಲ ವಿಷಯ ಸಭೆ ಮಂಡಳಿ ತೀರ್ಮಾನ ಮಾಡಿ ಘೋಷಣೆ ಮಾಡ್ಬೇಕಂತ ನಮ್ದು ಒತ್ತಾಯ.